Hello, hi, welcome back to my channel friends. ನನ್ನ ಹೆಸರು ರೇಣುಕಾ ಅಂತೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಚಟ್ನಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆ ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚಟ್ನಿ ಸಾಂಬಾರಿಗೆ ಕಡಲೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಹುಣಸೆ ರಸ ಬೇಕು ಫ್ರೆಂಡ್ಸ್. ಹಾಗೆ ಒಗ್ಗರಣೆ ಕೊಡೋಕ್ಕೆ ಈರುಳ್ಳಿ, ಒಂದು ರೆಡ್ ಚಿಲ್ಲಿ ಬೇಕು ನೋಡಿ ಫ್ರೆಂಡ್ಸ್. ಈಗ ಇದನ್ನು ಮಾಡೋದು ಹೆಂಗಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಫಸ್ಟು ಒಂದು ಕಡಾಯಿ ಇಟ್ಟು, ಈ ಕಡಾಯಿಯಲ್ಲಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಫ್ರೈ ಮಾಡಾದಮೇಲೆ ಕಡ್ಲೆನೂ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಕಡ್ಲೆ ಮೆಣಸು ಎರಡು ಫ್ರೈ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಇದೆಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡ್ಬೇಕು ನೋಡಿ ಫ್ರೆಂಡ್ಸ್. ಮಿಕ್ಸಿ ಮಾಡ್ಕೊಂಬಂದು ಅದಕ್ಕೆ ಒಗ್ಗರಣೆ ಕೊಟ್ಟರೆ ಕಡಲೆ ಸಾಂಬಾರು ರೆಡಿ ಆಗುತ್ತೆ ಫ್ರೆಂಡ್ಸ್. ಅದ್ರ ಜೊತೆ ರಾಗಿ ಮುದ್ದೆ ಮಾಡ್ತೀವಿ ಫ್ರೆಂಡ್ಸ್. ನಾವು ಉತ್ತರ ಕರ್ನಾಟಕದ ಸೈಡ್ ಜಾಸ್ತಿ ಜೋಳದ ರೊಟ್ಟಿ, ರಾಗಿ ಮುದ್ದೆ ಇದೆಲ್ಲ ಮಾಡೋದು ಜಾಸ್ತಿ ನೋಡಿ ಫ್ರೆಂಡ್ಸ್. ಮಕ್ಕಳೆಲ್ಲ ರಾಗಿ ಮುದ್ದೆ, ಜೋಳದ ಮುದ್ದೆ ತಿನ್ನಲ್ಲ ಫ್ರೆಂಡ್ಸ್. ಅವ್ರಿಗೋಸ್ಕರ ರೈಸ್ ಮಾಡ್ತಾನೆ ಇದ್ರ ಜೊತೆ. ಅವ್ರು ರೈಸ್ ಅಂದರೆ ಇಷ್ಟಪಟ್ಕೊಂಡು ತಿಂತಾರೆ. ಶೇಂಗಾ ಕಡ್ಡಿ ಬಜ್ಜೆ ಜೊತೆ ಅದನ್ನು ತಿಂತಾರೆ ಫ್ರೆಂಡ್ಸ್. ಇದರಲ್ಲಿ ಚಟ್ನಿ ಸಾಂಬಾರು ಅಂತಾರೆ ಈ ಸೈಡು, ನಮ್ಮ ಸೈಡು ಕಡ್ಲೆ ಬಜ್ಜಿ ಅಂತಾರೆ ಫ್ರೆಂಡ್ಸ್. ಈಗ ಅದಕ್ಕೇ ಎಲ್ಲ ಮಿಕ್ಸಿಗೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಹಾಕಿ ಮಿಕ್ಸಿ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ನಾವಿಲ್ಲೇ ಬೆಂಗಳೂರಲ್ಲಿ ಇರೋದು ಫ್ರೆಂಡ್ಸ್. ಇಲ್ಲಿ ಕೆಲಸ ಮಾಡ್ಕೊತ ಇಲ್ಲೇ ಇದ್ದೀವಿ. ಕೆಲಸ ಮಾಡಿ ಬಂದಮೇಲೆ ಅಡುಗೆ ಏನು ಮಾಡೋದು ಅಂತೇಳಿ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಎಮರ್ಜೆನ್ಸಿಗೆ ಅಂತೇಳ್ಬಿಟ್ಟು ಇದೇ ಒಂದು ಚಟ್ನಿ ಸಾಂಬಾರು ಮಾಡ್ತಾಯಿನಿ ಫ್ರೆಂಡ್ಸ್. ಅದಕ್ಕೇ ಒಗ್ಗರಣೆ ಕೊಟ್ಟರೆ ಚಟ್ನಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮುದ್ದೆ ಮಾಡೋದು ಹೆಂಗಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಪಾತ್ರೆ ನೀರು ಇಟ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಅದು ಗಟ್ಟಿಯಾಗೋ ಮಟ್ಟ ಕುದಿಸ್ಬೇಕು ಫ್ರೆಂಡ್ಸ್ ಗ್ಯಾಸ್ ಮೇಲೆ. ಎಂಥ ಮುದ್ದೆ ಬರುವಲ್ದರಾದ್ರೂ ಈ ಥರ ಮುದ್ದೆ, ರಾಗಿ ಮುದ್ದೆ ಮಾಡ್ಬೋದು ನೋಡಿ ಫ್ರೆಂಡ್ಸ್. ಕೆಲವರು ಮುದ್ದೆ ಮಾಡೋಕಾರ ಗಂಟು ಗಂಟು ಥರ ಬೀಳ್ತವೆ ಅಂತ ಹೇಳ್ತಾರೆ. ಈ ಥರ ಮಾಡಿದರೆ ಯಾವಾಗೂ ಮುದ್ದೆ ಗಂಟು ಬೀಳಲ್ಲ ಫ್ರೆಂಡ್ಸ್. ಸ್ವಲ್ಪ ರೈಸ್ ಹಾಕಿದ್ರೂ ರಾಗಿ ಮುದ್ದೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೇಕಾದರೆ ನೀವು ಸ್ವಲ್ಪ ಉಪ್ಪು ಹಾಕ್ಬೋದು ಫ್ರೆಂಡ್ಸ್, ಬೇಡಂದರೆ ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸ್. ಯಾಕಂದರೆ ಬಜ್ಜಿಯಲ್ಲೆಲ್ಲ ಉಪ್ಪು ಕರೆಕ್ಟಾಗಿ ಹಾಕಿ ಮಾಡಿರ್ತೀವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮುದ್ದೆಯಲ್ಲಿ ಹಾಕೋ ಅವಶ್ಯಕತೆ ಇಲ್ಲ. ಈಗ ಈ ಮುದ್ದೆನೇ ಚೆನ್ನಾಗಿ ಕುದಿ ಕುದಿ ಬರೋ ತನಕ ಇದು ಮಾಡಬೇಕು ಫ್ರೆಂಡ್ಸ್. ಹಾಗಾದರೆ ರಾಗಿ ಮುದ್ದೆ ಆಗಲಿ, ಜೋಳದ ಮುದ್ದೆ ಆಗಲಿ, ಈ ಥರ ಮೇಲೆ ಇದು ಬರೋ ಥರ ಬಂದರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಏನು ಹಸಿ ಹಸ್ಕ ಪಸ್ಕ ಅಂತಾರಲ್ಲ ಫ್ರೆಂಡ್ಸ್, ಆ ಥರ ಆಗುತ್ತೆ. ನಾನು ಇವತ್ತು ಏನೋ ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನಾನು ಇವತ್ತು ವೀಡಿಯೋನ ಮಾಡ್ತಾಯಿರೋದು. ಇದಕ್ಕೂ ಮುಂಚೆ ಒಂದು ವಿಡಿಯೋನ ಹಾಕಿದ್ದೆ ಫ್ರೆಂಡ್ಸ್. ಈ ಥರ ರಾಗಿ ಮುದ್ದೆಗೆ ಒಂದು ಸ್ಪೂನ್ ಅನ್ನ ಹಾಕಿ ಚೆನ್ನಾಗಿ ಕೈ ಆಡ್ಕೋಬೇಕು ಫ್ರೆಂಡ್ಸ್. ಅದನ್ನ ಸ್ಪೂನ್ ತಗೊಂಡು ಇದಕ್ಕೆ ಯಾವ ಮುದ್ದೆ ಕೋಲು ಬೇಡ, ಏನು ಬೇಡ ಫ್ರೆಂಡ್ಸ್. ರೈಸ್ ಹಾಕಿ ಚೆನ್ನಾಗಿ ಇದು ಮಾಡಿದರೆ ಏನಾಗಲ್ಲ ಫ್ರೆಂಡ್ಸ್. ಅದು ಗಟ್ಟಿ, ಅದರಲ್ಲಿ ರೈಸ್ ಅಳ್ದಂಗಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೂವು ಥರ ಆಗಿರುತ್ತೆ. ಮುದ್ದೆ ತಿನ್ನುವಾಗ ಗೊಜ್ಜಲ್ಲಿ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದರೆ ಸೈಡಿಗೆ ಹಪ್ಪಳ ಅದೆಲ್ಲ ಮಾಡ್ಕೋಬೋದು ಫ್ರೆಂಡ್ಸ್. ನಾನೇನು ಮಾಡಿಲ್ಲ, ಬರೀ ಬಜ್ಜಿ ಮುದ್ದೆ ಮಾತ್ರ ಮಾಡಿದ್ದೀನಿ. ಹಂಗೆ ಕುದಿಯುವಾಗ ಹಿಟ್ಟು ಹಾಕಿ ಚೆನ್ನಾಗಿ ಕೂರಾಡಬೇಕು ಸ್ಪೂನ್ ತಗೊಂಡು. ಇದು ಬಜ್ಜಿ ಜೊತೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರೊಟ್ಟಿನೂ ಬೇಕು ಫ್ರೆಂಡ್ಸ್. ರೊಟ್ಟಿ ಮಾಡೋದು ಗ್ಯಾಸ್ ಮೇಲೆಲ್ಲ ಇಲ್ಲಿ ನಿಂತ್ಕೊಂಡು ಸ್ವಲ್ಪ ರೊಟ್ಟಿ ಮಾಡೋಕ್ಕೆ ಕೆಲಸ ಮಾಡಿ ಬಂದಮೇಲೆ ಕಾಲೆಲ್ಲ ನೋವು ಬಂದಂಗೆ ಆಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಮುದ್ದೆನೇ ಈಜಿ ಅಂತೇಳ್ಬಿಟ್ಟು ಮುದ್ದೆನೇ ಮಾಡ್ತಾಯಿದ್ದೀನಿ. ಒಂದು ಗಂಟು ಇಲ್ದಂಗೆ ಚೆನ್ನಾಗಿ ಕಡ್ಡಾಡ್ಬೇಕು ನೋಡಿ ಫ್ರೆಂಡ್ಸ್ ಸ್ಪೂನಲ್ಲಿ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗಿದೆ ಫ್ರೆಂಡ್ಸ್ ಮುದ್ದೆ ಮಾಡೋದು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಹೇಳ್ತಾರೆ ಏನು ವಿಡಿಯೋ ಹಾಕ್ತೀಯ, ಅದು ಏನು ಮಾಡ್ತೀಯ, ಇದೇನು ಮಾಡ್ತೀಯ ಅಂತ ಹೇಳ್ತಾರೆ ಫ್ರೆಂಡ್ಸ್. ನನಗೆ ನಾನು ಮಾಡೋಣ ಮಕ್ಕಳಿದ್ದಾರೆ ಅಂತೇಳಿ ಏನೋ ಒಂದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮುದ್ದೆ ನಾವು ಇದೇ ಥರ ಮಾಡ್ಕೊಳೋದು ನೋಡಿ ಫ್ರೆಂಡ್ಸ್. ನಮ್ಮ ಸೈಡಲ್ಲಾದರೆ ಒಂದು ಕೋಲು ಥರ ಬರುತ್ತೆ, ಅದರಲ್ಲಿ ಈ ಥರ ಮುದ್ದೆ ಹಾಕಿ ಕೈ ಆಡ್ತೀವಿ ಫ್ರೆಂಡ್ಸ್. ಇಲ್ಲಾಂದರೆ ರೊಟ್ಟಿ ಮಾಡೋ ಮಣಿಯಲ್ಲಿ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಗರಗರ ಅಂತ ತಿಳಿದ್ರೆ ನೈಸ್ ಆಗುತ್ತೆ ಫ್ರೆಂಡ್ಸ್. ಅದರಲ್ಲಿ ಬಜ್ಜಿನ ಒಗ್ಗರಣೆ ಕೊಟ್ಟರೆ ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಒಗ್ಗರಣೆ ಕೊಡೋಕ್ಕೋಸ್ಕರ ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಗ್ಗರಣೆ ಕೊಟ್ಟು ಹುಣಸೆ ರಸ ಅದೆಲ್ಲ ಹಾಕ್ಬೇಕು ನೋಡಿ ಫ್ರೆಂಡ್ಸ್. ಈಗ ಮುದ್ದೆ ರೆಡಿಯಾಗಿದೆ. ಇದಕ್ಕೇ ಬಜ್ಜಿ ಹಾಕಿಬಿಟ್ರೆ ಊಟ ಮಾಡೋಕ್ಕೆ ಮುದ್ದೆ ರೆಡಿಯಾಗಿದೆ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ಇವತ್ತಿಂದ ಈ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Bye friends.